ರಾಜ್ಯ ಸರ್ಕಾರದ ವಿರುದ್ಧ BJP ವಿಪಕ್ಷ ನಾಯಕರು ಅನೇಕ ಕಡೆ ಪ್ರೊಟೆಸ್ಟನ್ನು ಹಮ್ಮಿಕೊಂಡಿದ್ದಾರೆ. ಪ್ರಮುಖವಾಗಿ ಬೆಲೆ ಏರಿಕೆಯನ್ನು ಖಂಡಿಸಿ ರಾಜ್ಯ ಸರ್ಕಾರ ತೆಗೆದುಕೊಂಡಿರುವಂತಹ ನಿರ್ಧಾರವನ್ನು ವಿರೋಧಿಸಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು ರಾಜ್ಯದ ಎಲ್ಲೆಡೆ ಈ ಆಕ್ರೋಶ ಹೊರಹಾಕ್ತಾ ಇರತಕ್ಕಂಥದ್ದು. ನಾನು ನಿಮಗೆ ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೀನಿ. ಇವತ್ತು Mysuru ಇನ ಪ್ರಮುಖ ಹೃದಯ ಭಾಗದಲ್ಲಿ ಅಂದರೆ ಏನು ಲಷ್ಕರ್ ಮಹಲ್ಲಾ ಪೊಲೀಸ್ ಠಾಣೆ ಏನು ಬರುತ್ತೆ, ಆ ಒಂದು ವೃತ್ತದಿಂದ ಶುರು ಮಾಡುವಂಥ ಈ ಪ್ರತಿಭಟನೆಯಲ್ಲಿ ಅನೇಕ BJP ನಾಯಕರು, ಕಾರ್ಯಕರ್ತರು ಸೇರಿರ್ತಕ್ಕಂಥದ್ದು ನಾವಿವಾಗ ದೃಶ್ಯದಲ್ಲೂ ಸಹ ನೋಡ್ಬೋದು. ಏನು Mysuru ಇನಲ್ಲೂ ಕೂಡ ಜನಾಕ್ರೋಶ ಯಾತ್ರೆಯನ್ನು ಹಮ್ಮಿಕೊಂಡಿದ್ದು, Mysuru ಇನ ಹಲವೆಡೆ ಈ ಒಂದು ಪ್ರತಿಭಟನೆಗೆ BJP ಕಾರ್ಯಕರ್ತರು ಸಪೋರ್ಟ್ ನೀಡ್ತಾ ಇರತಕ್ಕಂಥದ್ದು. ಈ ಒಂದು ಪ್ರತಿಭಟನೆಯ ಪ್ರಮುಖ ಅಂಶ ಅಂತ ಹೇಳಿದ್ರೆ ಬೆಲೆ ಏರಿಕೆಯನ್ನು ಖಂಡಿಸಿ ಪ್ರತಿಭಟನೆಯನ್ನು ಮಾಡ್ತಾ ಇರತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ವಿ. ಎಲ್ಲಿವರೆಗೂ ಕೂಡ ಎಲ್ಲಿವರೆಗೆ ಹೋರಾಟ ಅಂತ ಹೇಳಿದ್ರೆ ಏನು ಬೆಲೆ ಏರಿಕೆ ಕಮ್ಮಿ ಆಗುವವರೆಗೂ ಹೋರಾಟ ಅನ್ನೋ ನಿಟ್ಟಿನಲ್ಲಿ ಒಂದು ಬೋರ್ಡ್ಗಳನ್ನು ಹಿಡಿದು ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ಹೋರಾಟವನ್ನು ಮಾಡ್ತಾ ಇರತಕ್ಕಂಥದ್ದು. ಒಂದು ಬೆಲೆ ಏರಿಕೆಯನ್ನು ಖಂಡಿಸಿ, ಇನ್ನೊಂದು ಮುಸ್ಲಿಮರ ಓಲೈಕೆಯನ್ನು ಖಂಡಿಸಿ, ದಲಿತರ ಹಣವನ್ನು ಲೂಟಿ ಮಾಡಿದ ಸರ್ಕಾರ ಅಂತ ಹೇಳಿ ಎಲ್ಲೆಡೆ ಕೂಡ ಹೋರಾಟವನ್ನು ಹಮ್ಮಿಕೊಂಡಿರತಕ್ಕಂಥದ್ದು. ಏನು Mysuru ಇನ ಲಷ್ಕರ್ ಮೊಹಲ್ಲಾ ಪೊಲೀಸ್ ಲಷ್ಕರ್ ಪೊಲೀಸ್ ಠಾಣೆಯ ಪ್ರಮುಖ ಕೇಂದ್ರ ಜಾಗ ಅಂತ ಹೇಳುತ್ತೆ ಈ ಹೇಳಲಾಗುತ್ತೆ ಈ ಜಾಗವನ್ನ. ಈ ಜಾಗದಲ್ಲಿ ಸುಮಾರು ಕಾರ್ಯಕರ್ತರೆಲ್ಲ ಸೇರಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿರತಕ್ಕಂಥದ್ದು. ಕೇಂದ್ರದ ನಾಯಕರು ಮತ್ತು ರಾಜ್ಯ ನಾಯಕರೆಲ್ಲ ಸೇರಿ ಅನೇಕ ನಾಯಕರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಪ್ರಮುಖವಾಗಿ ಈ ಒಂದು ಪ್ರತಿಭಟನೆಗೆ ಲಷ್ಕರ್ ಮೊಹಲ್ಲಾ ಪೊಲೀಸ್ ಠಾಣೆಯಿಂದ ಅಂದ್ರೆ ಈ ಒಂದು ಸರ್ಕಲ್ನಿಂದ ಹೊರಟು ಒಂದೂವರೆ ಕಿಲೋಮೀಟರ್ ದೂರದಲ್ಲಿರುವಂತಹ ಏನು ದೊಡ್ಡ ಗಡಿಯಾರ ವೃತ್ತದಲ್ಲಿ ವಿಶೇಷವಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರತಕ್ಕಂಥದ್ದು. ಎಂದು ಕೇಂದ್ರ ನಾಯಕರಾದ ಪ್ರಹ್ಲಾದ್ ಜೋಶಿ ಅವರಾಗಿರ್ಬೋದು, ಏನು ಮೈ ಇದು ಕರ್ನಾಟಕದ B S V B Y Vijayendra ಅವರಾಗಿರ್ಬೋದು, ಸದಾನಂದ ಗೌಡರಾಗಿರ್ಬೋದು, ವಿಪಕ್ಷ ನಾಯಕರಾದ ಆರ್ ಅಶೋಕ್ ಅವರಾಗಿರ್ಬೋದು, ಛಲವಾದ ನಾರಾಯಣ ಸ್ವಾಮಿ ಅವರಾಗಿರ್ಬೋದು, ಗೋವಿಂದ ಕಾರಜೋಳ ಅವರಾಗಿರ್ಬೋದು, ನಳಿನ್ ಕುಮಾರ್ ಕಟೀಲ್ ಅವರಾಗಿರ್ಬೋದು, ಎನ್ ಎಸ್ ಅಶ್ವಥ್ ಅವರು ಕೂಡ ಅಶ್ವಥ್ ನಾರಾಯಣ್ ಅವರಾಗಿರ್ಬೋದು, ಎನ್ ಕುಮಾರ್ ಅವರಾಗಿರ್ಬೋದು, ಸಿ ಟಿ ರವಿ ಆಗಿರ್ಬೋದು, ರಾಮುಲು ಯದುವೀರ್ ಅವರು ಮತ್ತು ಏನು ಮುರುಗೇಶ್ ನಿರಾಣಿ ಅವರು, ರಾಜೇಂದ್ರ ಅವರು, ಮಹೇಶ್ ಅವರು ಅಂದರೆ ಎನ್ ಮಹೇಶ್ ಕೊಳ್ಳೇಗಾಲ ಮಹೇಶ್ ಇದ್ರಲ್ಲ ಅವರು, ಅಂದರೆ ಭೈರತಿ ಬಸವರಾಜ್ ಅವರು ಹಾಗೂ ಟಿ ಎಸ್ ಶ್ರೀವತ್ಸ ಅವರು, ಶ್ರೀ ಪ್ರೀತಮ್ ಗೌಡ ಅವರು, ಪ್ರತಾಪ್ ಸಿಂಹ ಅವರು, ಎಲ್ ನಾಗೇಂದ್ರ ಹಾಗೂ ನಿರಂಜನ್ ಕುಮಾರ್ ಹಾಗೂ ಎಲ್ ಎಲ್ ಮಹಾದೇವಸ್ವಾಮಿ, ಹೀಗೆ ಕೇಂದ್ರದ ನಾಯಕರಿಂದ ರಾಜ್ಯ, Mysuru ಸ್ಥಳೀಯ ನಾಯಕರು ಸೇರಿ ಅನೇಕರು ಈ ಒಂದು ಆಕ್ರೋಶಕ್ಕೆ, ಜನಾಕ್ರೋಶಕ್ಕೆ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥದ್ದು. ರಾಜ್ಯಾದ್ಯಂತ ನಡೀತಿರುವಂಥ ಈ ಹೋರಾಟಕ್ಕೆ ಕಾರ್ಯಕರ್ತರು, BJP ನಾಯಕರು ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ಕೂಡ Mysuru ಇನಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಅನೇಕ ನಾಯಕರು ಭೇಟಿ ನೀಡಿ ತಾಯಿಯ ಆಶೀರ್ವಾದವನ್ನು ಪಡೆದು ದೇವರಿಗೆ ಅರ್ಚನೆ ಮಾಡೋದ್ರ ಮುಖಾಂತರ ಅಲ್ಲಿಂದ ಈ ಒಂದು ಸ್ಥಳಕ್ಕೆ ಬಂದು, ಅಂದರೆ ಲಷ್ಕರ್ ಮೊಹಲ್ಲಾ ಮಹಿಳಾ ಪೊಲೀಸ್ ಠಾಣೆ ಏನಿದೆ ಈ ಒಂದು ಸರ್ಕಲ್ಗೆ ಬಂದು ಇಲ್ಲಿಂದ ಒಂದೂವರೆ ಕಿಲೋಮೀಟರ್ ದೂರದಲ್ಲಿರುವಂತಹ ದೊಡ್ಡ ಗಡಿಯಾರ ವೃತ್ತದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಎಲ್ಲರೂ ಕೂಡ ಇದಕ್ಕೆ ಕಾರ್ಯಕರ್ತರು, BJP ನಾಯಕರುಗಳು ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥದ್ದು. ಒಟ್ಟಾರೆ ಹೇಳೋದಾದ್ರೆ ರಾಜ್ಯ ಸರ್ಕಾರದ ವಿರುದ್ಧ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಇದರ ಬಿಸಿ ರಾಜ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯನವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ ಮತ್ತು ಹೈಕಮಾಂಡ್ಗೆ ತಟ್ಟುತ್ತಾ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.
ಮಾತಾ ಕಿ, ಭಾರತ್ ಮಾತಾ ಕಿ. ನರೇಂದ್ರ ಮೋದಿ ಅವರಿಗೆ ರಾಜ್ಯದ ಅಧ್ಯಕ್ಷರು ಮತ್ತು ನಮ್ಮ ವಿಧಾನಸಭೆ ವಿಧಾನ ಪರಿಷತ್ತಿನಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಅತ್ಯಂತ ಯಶಸ್ವಿಯಾಗಿ ಕೆಲಸ ನಿರ್ವಹಿಸ್ತಾ ಇರುವಂತಹ ವಿರೋಧ ಪಕ್ಷದ ನಾಯಕರೇ, ರಾಜ್ಯದ ಅಧ್ಯಕ್ಷರು, Mysuru ಇನ ಕಾಂಗ್ರೆಸ್ಸಿನವರು ನೀವು ಬೀದಿಯಲ್ಲಿ ಅಡ್ಡಾಡುವುದು ಕಷ್ಟ ಆಗುವಂತ ಒಂದು ಸ್ಥಿತಿ ಬರ್ತದೆ ಅನ್ನುವಂತ ಎಚ್ಚರಿಕೆಯನ್ನು ಕೊಡ್ತಾ ಈಗ ನಮ್ಮ ಅಧ್ಯಕ್ಷರಾದಂತಹ ವಿಜೇಂದ್ರ ಅವರು ಮಾತಾಡ್ತಾರೆ.
ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದು ಎರಡು ವರ್ಷ ಆಯ್ತು. ಎರಡು ವರ್ಷದ ಸಿದ್ದರಾಮಯ್ಯನವರ ಸರ್ಕಾರದ ಸಾಧನೆ ಅರವತ್ತು ಪರ್ಸೆಂಟ್ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ ಮತ್ತು ದುರಾಡಳಿತ.
ಆಡಿಯಲ್ಲ ಆಡಿಯಲ್ಲ
ಬಂಧುಗಳ, ಎರಡು ವರ್ಷದಲ್ಲಿ ಮೂರ್ ಸಾವಿರದ ನಾಲ್ಕುನೂರು ರೈತರು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಏಳುನೂರ ತೊಂಬತ್ತು ಬಾಣಂತಿಯರು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಾವನ್ನಪ್ಪಿದ್ದಾರೆ.
ಇಲ್ಲ, ಮೆನುಗೆ ಹೋಗಿ ಸೆಲೆಕ್ಟ್ ಮಾಡು.
ಸಾವಿರದ ಒಂದು ನೂರು ಶಿಶು ಮರಣ ಆಗಿದೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ.
ಮೆನು ಮೆನುಗೆ ಹೋಗ್ಬೇಕು. ಮೆನು ಮೆನುಗೆ ಹೋಗಿ ಸೆಲೆಕ್ಟ್ ಮಾಡು.
ಐವತ್ತು ಜನ ನಮ್ಮ ಅಕ್ಕ ತಂಗಿಯರ ಮೇಲೆ ದೌ ಲೈಂಗಿಕ ದೌರ್ಜನ್ಯ ಆಗಿ ಕೊಲೆಯಾಗಿದೆ.
ಹೇಳು, ಮೆನು ಹೋಗಿ ಸೆಲೆಕ್ಟ್ ಮಾಡು. ಪ್ರಮೋದನ ಮಾಡಿ.
ಹನ್ನೆರಡು ಜನ ಅಧಿಕಾರಿಗಳು ಇವರು ಭ್ರಷ್ಟಾಚಾರಕ್ಕೆ ಬೇಸತ್ತು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ.
ಕೈ ಪ್ಯಾನ್ ಮಾಡ್ತಿದ್ದೀನಿ.
ಗುತ್ತಿಗೆದಾರರಿಗೆ ಬಿಲ್ ಕೊಟ್ಟಿಲ್ಲ ಅಂತ ಹತ್ತು ಜನ ಗುತ್ತಿಗೆದಾರರು ಸಿದ್ದರಾಮಯ್ಯನವ್ರ ಸರ್ಕಾರದ ಹೆಣದ ಮೇಲೆ ಮಣ್ಣು ತುಂಬಿ ತೂರಿ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ.
ಏ
ಇದು ಎರಡು ವರ್ಷದ ಸಿದ್ದರಾಮಯ್ಯನವರ ಸರ್ಕಾರದ ಸಾಧನೆ.
ಮೆನು ಮೆನು ಓಪನ್ ಮಾಡು, ಮೆನು ಓಪನ್ ಮಾಡು.
ಬಂಧುಗಳೇ, ತುಷ್ಟೀಕರಣ ರಾಜಕಾರಣ, ಸಂವಿಧಾನ ವಿರೋಧವಾದಂತ ಆಡಳಿತ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬದುಕಿದಂತ ಕಾಲದಲ್ಲಿ ಹೇಳಿದರು, ಧರ್ಮಾಧಾರಿತ ಮೀಸಲಾತಿ ಈ ದೇಶದಲ್ಲಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ, ಯಾವುದು ಸಾಧ್ಯ ಇಲ್ಲ ಅಂತೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಹೇಳಿದ್ರು.
ಮೆನು ಮೆನು ಓಪನ್ ಮಾಡು.
ಅದನ್ನು ಸಿದ್ದರಾಮಯ್ಯನವ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ.
ಬ್ರೋ, ಪಿನ್ ಕಿತ್ತಾಕೋ ಬ್ರೋ, ಪಿನ್ ಪಿನ್ನು ಆ ಪಿನ್ ಕಿತ್ ಬ್ರೋ, ಈ ಕಡೆ ಈ ಕಡೆ ಆ ಕಡೆ ಆ ಕಡೆ ಪಿನ್ ಕಿತ್ತಾಕೋ.
ಬಂಧುಗಳೇ, ಇವತ್ತು ನರೇಂದ್ರ ಮೋದಿಜಿಯವರು ಮುಸಲ್ಮಾನರಲ್ಲಿರ್ತಕ್ಕಂಥ ದಲಿತ ಮುಸಲ್ಮಾನರು, ದಲಿತ ಮುಸಲ್ಮಾನರಂದ್ರೆ ಯಾರು? ಪಿಂಜಾರರು, ನದಾಫರು, ಚಪ್ಪರ್ ಬಂದ, ನಾಲ್ಬಂದ ಮತ್ತು
ಆ ತೆಗೆದ್ಬಿಡು ತೆಗೆದ್ಬಿಡು, ಆ ಪಿನ್ ತೆಗೆದ್ಬಿಡು ಬ್ರೋ. ಕೆಳಗಡೆ ಕೆಳಗಡೆ ಆ ಕಡೆದು ಆ ಕಡೆದು
ದರ್ವೇಸಿ ಇಂಥ ಸಮುದಾಯಗಳ ಜೊತೆಯಲ್ಲಿ ಖಾನ್ದಾನಿ ಮುಸಲ್ಮಾನರು ಕೊಟ್ಟು ತಗೊಂಡು ಮಾಡೋದಲ್ಲ.
ಕೆಳಗಡೆ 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 ತೆಗೆದ್ಬಿಡು ಬ್ರೋ, ಆ ಪಿನ್ ತೆಗೆದ್ಬಿಡು ಬ್ರೋ, ಪಿನ್ ತೆಗೆದ್ಬಿಡು.
ಅಂತ ಮುಸಲ್ಮಾನರ ಕಲ್ಯಾಣಕ್ಕಾಗಿ ನರೇಂದ್ರ ಮೋದಿಜಿಯವರು ಇವತ್ತು ವಕ್ಫ್ ಆಸ್ತಿಯ ಮುಖಾಂತರ ಬರ್ತಕ್ಕಂಥ ಆದಾಯವನ್ನ ಅವ್ರ ಶಿಕ್ಷಣಕ್ಕ, ಅವ್ರ ಮಕ್ಕಳ ಉದ್ಯೋಗಕ್ಕ, ವಿಡೋ ಹೆಣ್ಣು ಮಕ್ಕಳಿಗೆ ಮಾಸಾಸನ ಕೊಡ್ಲಿಕ್ಕೆ, ಅವ್ರ ಕಲ್ಯಾಣಕ್ಕಾಗಿ ಯಾವ ರೀತಿ ಎಸ್ ಸಿ ಎಸ್ ಟಿ ಜನಾಂಗದ ಕಲ್ಯಾಣಕ್ಕೆ ಸರ್ಕಾರ ಯೋಜನೆ ಮಾಡ್ತದ, ಆ ರೀತಿ ನರೇಂದ್ರ ಮೋದಿಜಿಯವ್ರ ಸರ್ಕಾರ ಮಾಡ್ತಾ ಇದೆ. ಇವತ್ತು ಅದನ್ನ ಧರ್ಮ ಧರ್ಮಗಳ ಮಧ್ಯೆ, ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಕ್ಕಂತ ಕಾಂಗ್ರೆಸ್ಸಿನ ಚಾಳಿ ಏನದ ಅದನ್ನು ಖಂಡಿಸ್ಬೇಕಾಗ್ತದ. ಇವತ್ತು ನರೇಂದ್ರ ಮೋದಿಜಿ ಅವರು ತಂದಿರ್ತಕ್ಕಂಥ ವಕ್ಫ್ ಕಾನೂನಿನ ಮೂಲಕ ಈ ದೇಶದ ದಲಿತ ಮುಸಲ್ಮಾನರ ಕಲ್ಯಾಣ ಆಗ್ತದ ಅಂತಕ್ಕಂಥ ಮಾತನ್ನು ಹೇಳಿ, ದಲಿತ ಮುಸಲ್ಮಾನರು ಮತ್ತು ಉಳಿದವ್ರ ಜೊತೆಯಲ್ಲಿ ಬೆರೆತು ಅವರು ಬಾಳಬೇಕು, ಬದುಕಬೇಕು ಅಂತಕ್ಕಂಥ ಒಂದು ಸದುದ್ದೇಶದಿಂದ ತಂದಿರ್ತಕ್ಕಂಥ ಬಿಲ್. ಬಂಧುಗಳೇ, ನಾನು ಈ ಸಂದರ್ಭದಲ್ಲಿ ತಮಗೆ ವಿನಂತಿ ಮಾಡ್ತೀನಿ, ಪ್ರತಿಯೊಬ್ಬರು ಮನೆ ಮನೆಗೆ ಹೋಗಿ ಈ ವಿಚಾರವನ್ನ ತಿಳಿಸ್ಬೇಕು ಅಂತ ವಿನಂತಿ ಮಾಡಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಅಳವಡಿಸಿಕೊಂಡಿದೆ. ಯಾವ ರೀತಿ ಒಬ್ಬ ಜನವಿರೋಧಿ ಮುಖ್ಯಮಂತ್ರಿಗಳು ರಾಜ್ಯದಲ್ಲಿ ಇದ್ದಾರೆ, ಇದನ್ನ ಜನಸಾಮಾನ್ಯರಿಗೆ ತಿಳಿಸ್ತಕ್ಕಂಥ ಕೆಲಸ ನಾವು ನೀವು ಎಲ್ಲರೂ ಸೇರಿ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ತುಂಬಾ ಸಂತೋಷ ಆಗಿದೆ. ಇವತ್ತು ಕಡಿಮೆ ಅವಧಿಯಲ್ಲಿ ಕಡಿಮೆ ಅವಧಿಯಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು ಸಹ ನಮ್ಮ ನಗರದ ಅಧ್ಯಕ್ಷರಾಗಿರ್ತಕ್ಕಂಥ ನಾಗೇಂದ್ರ ಅವರು, ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಶ್ರೀವತ್ಸ ಅವರು, ಅದೇ ರೀತಿ ಸಂದೇಶ್ ನಾಗರಾಜ್ ಅವರು, ಅದೇ ರೀತಿ ಮಹಾದೇವ ಸ್ವಾಮಿ ಅವರು, ಸಂದೇಶ್ ಸ್ವಾಮಿ ಅವರು, ಅದೇ ರೀತಿ ಚಾಮರಾಜನಗರ ಜಿಲ್ಲೆ ಅಧ್ಯಕ್ಷರಾಗಿರ್ತಕ್ಕಂಥ ನಿರಂಜನ್ ಅವರು, ಅದೇ ರೀತಿ ಶ್ರೀಕೋಟೆ ಕೃಷ್ಣ ನಾಯಕ್ ಅವರು ಇರ್ಬೋದು, ಹರೀಶ್ ಗೌಡ್ರು, ನಮ್ಮ ಕವೀಶ್ ಗೌಡ ಅವರು, ಎಲ್ಲ ಹರ್ಷವರ್ಧನ್ ಅವರು, ಎಲ್ಲ ನಮ್ಮ ಪಕ್ಷದ ಮುಖಂಡರು ಇವತ್ತೆಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದಾಗಿ ಇಂಥ ಭ್ರಷ್ಟ ನಿರಂಜನ್ ಅವರು, ಇಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನಾಕ್ರೋಶಕ್ಕೆ ಒಂದು ಶಕ್ತಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಪಕ್ಷದ ಎಲ್ಲ ಮುಖಂಡರಿಗೆ, ಕಾರ್ಯಕರ್ತರಿಗೆ ಸಂದರ್ಭದಲ್ಲಿ ವಂದನೆಯನ್ನ ಸಲ್ಲಿಸ್ತಾ ಇಂಥ ಒಂದು ಜನವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೀದಿಗಿಳಿದು ಹೋರಾಟವನ್ನು ಮುಂದುವರಿಸೋಣ ನಾವು ಮಾತನ್ನ ಹೇಳ್ತಾನೆ, ಮಾತನ್ನು ಮುಗಿಸ್ತಾನೆ. ನಮಸ್ಕಾರ, ವಂದನೆಗಳು.
ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಬೆಲೆ ಏರಿಸಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ದಲಿತರ ಹಣ ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಭಾರತ್ ಮಾತಾ ಕಿ.
ವಿಡಿಯೋ ಮಾಡು.
ಇವತ್ತಿನಿಂದ ಜನಾಕ್ರೋಶ ಯಾತ್ರೆ ಪ್ರಾರಂಭವಾಗ್ತಾ ಇದೆ. ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂಥ ವಿಜೇಂದ್ರ ಅವರು, ಕೇಂದ್ರ ಸಚಿವರಾಗಿರುವಂಥ ಪ್ರಹ್ಲಾದ್ ಜೋಶಿ ಅವರು, ಸಿ ಟಿ ರವಿ ಅವರು, ಸದಾನಂದ ಗೌಡರು, ಛಲವಾದಿ ನಾರಾಯಣ ಸ್ವಾಮಿ ಅವರು ಹಾಗೂ ನಮ್ಮೆಲ್ಲ ಪ್ರಮುಖ ನಾಯಕರುಗಳು ಈ ಜನಾಕ್ರೋಶ ಯಾತ್ರೆಗೆ ಚಾಲನೆ ಕೊಡಲಿಕ್ಕೆ ಇಲ್ಲಿ ಬಂದಿದ್ದಾರೆ. ಕಳೆದ ಎರಡು ವರ್ಷಗಳಲ್ಲಿ ಸತತವಾಗಿ ಒಂದಿಲ್ಲೊಂದು ಸೇವೆಗಳ ಮೇಲೆ ಶುಲ್ಕ ಜಾಸ್ತಿ ಮಾಡ್ತಲೇ ಬಂದು ಜನರಿಂದ ಸುಲಿಗೆ ಮಾಡಿ ಗ್ಯಾರಂಟಿಗಳು ಅನ್ನೋ ನೆಪದಲ್ಲಿ ಒಂದಷ್ಟು ಮೂಗಿಗೆ ತುಪ್ಪ ಸವರುವಂಥ ಕೆಲಸವನ್ನು ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇರೋದ್ರ ವಿರುದ್ಧ ಜನಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಇದಾಗಿದೆ. ಕಳೆದ ಆರು ತಿಂಗಳಿಂದ ಗೃಹಲಕ್ಷ್ಮಿನೇ ಬಂದಿಲ್ಲ, ಯುವ ನಿಧಿ ಪ್ರಾರಂಭನೇ ಆಗಲಿಲ್ಲ, ಅನ್ನಭಾಗ್ಯದ ಅಕ್ಕಿ ಬರಲೇ ಇಲ್ಲ. ಆದರೆ ಕರೆಂಟ್ ಬಿಲ್ ಜಾಸ್ತಿ ಆಯಿತು, ವಾಟರ್ ಬಿಲ್ ಜಾಸ್ತಿ ಆಯಿತು, ರಿಜಿಸ್ಟ್ರೇಷನ್ ಕಾಸ್ಟ್ ಜಾಸ್ತಿ ಆಯಿತು, ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಆಯಿತು, ಬಸ್ ಚಾರ್ಜ್ ಜಾಸ್ತಿ ಆಯಿತು, ಎಲ್ಲ ದವಸ ಧಾನ್ಯಗಳ ಬೆಲೆ ಜಾಸ್ತಿ ಆಗಿದೆ. ಹೀಗೆ ಪ್ರತಿ ಸೇವೆಗಳ ಮೇಲೂ ಕೂಡ ಜಾಸ್ತಿ ಆಗಿದೆ. ವಿದ್ಯುತ್ ಬಿಲ್ಲು ಮೂರುವರೆ ರೂಪಾಯಿ ಇದ್ದಿತ್ತು ಪ್ರತಿ ಯೂನಿಟ್ಗೆ, ಈಗ ಏಳುವರೆ ರೂಪಾಯಿ ಆಗೋಗಿದೆ. ಈಗ ಮೊನ್ನೆ ಸದ್ದಿಲ್ದಲೇ ಡೆಪಾಸಿಟನ್ನು ಜಾಸ್ತಿ ಮಾಡಿದ್ದಾರೆ, ಯೂನಿಟ್ ಬೆಲೆನೂ ಜಾಸ್ತಿ ಮಾಡಿದ್ದಾರೆ. ಹೀಗೆ ಸಾಮಾನ್ಯರ ಜೀವನದ ಪ್ರತಿಯೊಂದು ಸೌಲಭ್ಯಗಳಿಗೂ ಕೂಡ ಇವತ್ತು ಬೆಲೆ ಹೆಚ್ಚಳ ಮಾಡುವ ಮುಖಾಂತರವಾಗಿ ರಾಜ್ಯ ಸರ್ಕಾರ ಜನರನ್ನ ಸುಲಿಗೆ ಮಾಡ್ತಾ ಇದೆ. ಇದ್ರ ವಿರುದ್ಧ ಇವತ್ತು ಈ ಜನಾಕ್ರೋಶ ಯಾತ್ರೆ ಪ್ರಾರಂಭವಾಗ್ತಾ ಇದೆ.
ಸರ್, ಈಗ ವಿನಯ್ ಸೋಮಯ್ಯ ಅವರ ವಿಚಾರದಲ್ಲಿ ಸರ್, ಸಾವಿನ ಮನೆಯಲ್ಲಿ ರಾಜಕಾರಣ ಮಾಡೋದು BJP ಗೆ
ಅದೆಲ್ಲ ಹೇಳಿದ್ದೀನಿ. ಸಾಯಿಸಿದವನು ಪೊನ್ನಣ್ಣ ಫಸ್ಟ್ ಸಾಯ್ಸಕ್ಕೆ ಯಾಕೆ ಹೋಗಿದ್ನಂತ ಅವನು, ಯಾಕಾಗಿ ಎಫ್ ಐ ಆರ್ ಹಾಕ್ಸಿದ್ನಂತೆ? ಎಫ್ ಐ ಆರ್ ಹಾಕ್ಸಿ ಅವನ ಮೇಲೆ ಒನ್ not seven case ಹಾಕ್ತೀವಿ, ನಿನ್ನ ರೌಡಿ ಶೀಟ್ ಓಪನ್ ಮಾಡ್ತೀವಿ ಅಂತ ಧಮಕಿ ಯಾಕೆ ಹಾಕಿದ್ದಂತೆ? ಕೊಲೆಗಡಕ ಪೊನ್ನಣ್ಣ, ಕೊಲೆಗಡಕ ಮಂತರ್ಗೌಡ ಇವರು ಸಾಯಿಸ್ಬಿಟ್ಟು ಸೆವೆನ್ ಮನೇಲಿ ಹೇಳ್ತಾರೆ. ಸಾಯಿಸ್ಲಿಲ್ಲ ಅಂದಿದ್ರೆ ನಾವಲ್ಲಿ ಹೋಗುವಂಥ ಪರಿಸ್ಥಿತಿ ಬರ್ತಾ ಇತ್ತ?
Thank you sir.
ಇವತ್ತು ಪ್ರಾರಂಭ Mysuru ಇಂದ ಯಾವುದೇ ಯಾತ್ರೆಗಳನ್ನು ಕೂಡ ನಾವು ಯಾವಾಗಲೂ ಕೂಡ ಚ ಬೀದರ್ ಟು ಚಾಮರಾಜನಗರ, ಇಲ್ಲ ಅಂತಂದರೆ ಚಾಮರಾಜನಗರ ಟು ಬೀದರ್ ಮಾಡ್ತೀವಿ. ಹಾಗೆ Mysuru ಚಾಮರಾಜನಗರ ಸೇರಿ ಇವತ್ತು ಪ್ರಾರಂಭ ಆಗ್ತದೆ.
ಪರವಾಗಿ ಸ್ವಾಗತವನ್ನ ಬಯಸ್ತೇನೆ. ಬಂಧುಗಳೇ, ಮಿನಿ ಖರ್ಗೆ ಮಿನಿ ಖರ್ಗೆನೆ ಒಂಟಿ ಕಾಲಲ್ಲಿ ನಿಲ್ಲಿಸಿರ್ತಕ್ಕಂಥವ್ರು ಯಾರು? ನಮ್ಮ ಛಲವಾದಿ ನಾರಾಯಣ ಸ್ವಾಮಿ ಅವರು. ಅವರು ಸಹ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತೇನೆ. ಹಾಗೆ ಸಚಿವರಾಗಿ ಇವತ್ತು ಸಂಸದರಾಗಿ ಹಿರಿಯರಾಗಿರ್ತಕ್ಕಂಥ ಗೋವಿಂದ ಗೋವಿಂದ ಕಾರಜೋಳ ಸಾಹೇಬರಿದ್ದಾರೆ, ಅವರು ಸಹ ಸ್ವಾಗತವನ್ನ ಬಯಸ್ತಾ ಇದ್ದಾರೆ.
ಏನಣ್ಣ?
ಹಾಗೆ ನಮ್ಮ ನಾಯಕರು ಉಪನಾಯಕರಾಗಿರ್ತಕ್ಕಂಥ ಅರವಿಂದ್ ಬೆಲ್ಲದ್ ಅವರು ಅವರು ಸಹ ಬಂದಿದ್ದಾರೆ, ಅವರು ಸಹ ಸ್ವಾಗತವನ್ನ ಬಯಸ್ತಾ ಇದ್ದಾರೆ.
ಯಾರ್ದು ಕೈ?
ಜನಗಳ ಕೈ ಅಂತ ವೈಟ್ ಕೊಡು ಒಂದು ಪಟ ಪಟ ಚಪ್ಪಳೆ ಚಪ್ಪಾಳೆ ಹೊಡಿ.
ಹಾಗೆ
ಹಾಂ
ವೈಟ್ ಕೊಡೊಂದು.
ಹಾಂ, ವೈಟ್ ಕೊಟ್ಟಿದ್ದೀನಿ.
ಆಮೇಲೆ ಹೋಗಿ ಜನಗಳು ಸೇರ್ಸ್ಕೊಡಪ್ಪ.
ನಮ್ಮೆಲ್ಲರ ನೆಚ್ಚಿನ ನಾಯಕರು,
ನಿಮ್ದಾ ನಿಮ್ಮಲ್ಲ?
ಜನಗಳು ಸೇರ್ಸ್ಕೊಡು, ಆಮೇಲೆ ಹೋಗಿ ಮಾತಾಡ್ಬೇಕಾರೆ.
ವಾಲ್ಮೀಕಿ ಸಮಾಜದಿಂದ ನಮ್ಮ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಶ್ರೀರಾಮುಲು ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತೇನೆ.
ಹಾಗೆ ಕರ್ನಾಟಕ ರಾಜ್ಯದ ಡಿ ಸಿ ಎಂ ಆಗಿ, ಮಾಜಿ ಡಿ ಸಿ ಎಂ ಆಗಿ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಕ್ರಾಂತಿಯನ್ನು ಮಾಡಿದಂತ ಅಶ್ವತ್ಥನಾರಾಯಣ ಬಂದಿದ್ದಾರೆ, ಅವರು ಸಹ ಸ್ವಾಗತವನ್ನ ಬಯಸ್ತೇನೆ. ಹಾಗೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿ, ಮಾಜಿ ಸಚಿವರಾಗಿ, ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ಸಿ ಟಿ ರವಿ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. Mysuru ಇನ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸಂಸದರು ಯದುವೀರ್ ಮಹಾರಾಜರು ಬಂದಿದ್ದಾರೆ, ಅವರು ಸಹ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಹಾಗೆ ಮಾಜಿ ಸಚಿವರಾಗಿರ್ತಕ್ಕಂಥ ಮುರುಗೇಶ್ ನಿರಾಣಿ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಅವರು ಅವ್ರಿಗೂ ಸಹ ನಾನು ಸ್ವಾಗತವನ್ನ ಬಯಸ್ತೇನೆ. ಬೆಂಗಳೂರಿನ ಸಂಸದರು ಹಿರಿಯರಾಗಿರ್ತಕ್ಕಂಥ ಪಿ ಸಿ ಮೋಹನ್ ಅವರು ಸಹ ಬಂದಿದ್ದಾರೆ, ಅವರು ಸಹ ಸ್ವಾಗತವನ್ನ ಬಯಸ್ತಾ ಇದ್ದಾರೆ. ಹಾಗೆ ನಮ್ಮ ಈ ಭಾಗದ ಮಾಜಿ ಸಂಸದರು ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಪ್ರಕಾಶ್ ಅವರು ಬಂದಿದ್ದಾರೆ, ಅವರು ಸಹ ನಾನು ಸ್ವಾಗತವನ್ನ ಬಯಸ್ತೇನೆ. ಹಾಗೆ ವಿಧಾನ ಪರಿಷತ್ನಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ರವಿ ಅಣ್ಣವರು ಇಲ್ಲಿದ್ದಾರೆ, ಅವ್ರಿಗೂ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತೇನೆ. ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಬಹಳ ಆತ್ಮೀಯರು, ಸಂಘಟನೆಯಲ್ಲಿ ಸಾಕಷ್ಟು ಒತ್ತು ಕೊಡ್ತಾ ಇರ್ತಕ್ಕಂಥ ಮಾಜಿ ಶಾಸಕರಾಗಿರ್ತಕ್ಕಂಥ ಪಿ ರಾಜೀವ್ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಇನ್ನೊಬ್ಬರು ಪ್ರಧಾನ ಕಾರ್ಯದರ್ಶಿಗಳು, ಸ್ನೇಹಿತರು, ಮಾಜಿ ಶಾಸಕರು ಸನ್ಮಾನ್ಯ ಪ್ರೀತೇಗೌಡರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತೇನೆ. ಇನ್ನೊಬ್ಬರು ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಸಂಘಟನೆಯಲ್ಲಿ ಸಾಕಷ್ಟು ಒತ್ತು ಕೊಟ್ಟು ಇವತ್ತು ನಮ್ಮೆಲ್ಲರ ಮೆಂಬರ್ಶಿಪ್ ಡ್ರೈವ್ಗೆ ಇಷ್ಟೊಂದು ಸಹಕಾರ ಕೊಟ್ಟಿದ್ದಾರೆ ಅಂದ್ರೆ ನಂದೀಶ್ ರೆಡ್ಡಿ ಅವರು ಬಂದಿದ್ದಾರೆ, ಅವರು ಸಹ ನಾನು ಸಹ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ಕೆ ಆರ್ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸ್ನೇಹಿತರಾಗಿರ್ತಕ್ಕಂಥ ಶ್ರೀನಿವಾಸ್ ಅವರು ಬಂದಿದ್ದಾರೆ, ಅವರು ಸ್ವಾಗತವನ್ನು ಬಯಸ್ತೇನೆ. ಮಾಜಿ ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ನಾರಾಯಣಗೌಡರು ಬಂದಿದ್ದಾರೆ, ಅವ್ರಿಗೂ ಸಹ ನಾನು ಸ್ವಾಗತ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಮಾಜಿ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ನಾರಾಯಣಸ್ವಾಮಿ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಮುಖ್ಯ ವಕ್ತಾರರಾಗಿರ್ತಕ್ಕಂಥ ಅಶ್ವತ್ಥ ನಾರಾಯಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು.
ಈ ಸರ್ಕಾರವನ್ನ ಕಿತ್ತೆಸಿಬೇಕು ಅಂತ ಆಗಮಿಸಿರ್ತಕ್ಕಂಥ ನಮ್ಮೆಲ್ಲ ಸಹೋದರ ಸಹೋದರಿಯರು, ಕಾರ್ಯಕರ್ತೆಯರು, ಮಾತೆಯರು, ನಮ್ಮೆಲ್ಲ ಕಾರ್ಯಕರ್ತರು ಆಗಮಿಸಿದರೆ ಅವರೆಲ್ಲರಿಗೂ ಕೂಡ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನ ಮಾಡ್ತೇವೆ.
ಹಾಗೇನೆ ಕೊನೆಯದಾಗಿ Mysuru ಜಿಲ್ಲಾ ಗ್ರಾಮಾಂತರ ಅಧ್ಯಕ್ಷ ಆಗಿರ್ತಕ್ಕಂಥ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಲೂಟಿಕೋರ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ, BJP ಹೋರಾಟಕ್ಕೆ, ಹಿಂದೂ ಪರ ಹೋರಾಟಕ್ಕೆ, ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ.